ಇವತ್ತು ತುಂಬಾ ವಿಶೇಷವಾದ ಹಾಗೂ ಭಯಂಕರವಾದ ಸೂರ್ಯಗ್ರಹಣ ಹಾಗೂ ಹುಣ್ಣಿಮೆ ಬಂದಿದೆ. ಇದು ಗ್ರಹಣ ಹಾಗೂ ಹುಣ್ಣಿಮೆ ಬಂದಿರೋದ್ರಿಂದ ಈ ರಾಶಿಯವರಿಗೆ ತುಂಬಾನೇ ಅದೃಷ್ಟ ಅಂತ ಹೇಳಬಹುದು. ಹೌದು, ಪ್ರಾಚೀನ ಕಾಲದಿಂದಲೂ ಚಂದ್ರ ಗ್ರಹಣವನ್ನ ಅಶುಭ ಮತ್ತು ಅಮಂಗಲಕಾರಿ ಘಟನೆಯಂತೆ ನೋಡಲಾಗ್ತಾ ಇತ್ತು. ಚಂದ್ರಗ್ರಹಣದ ಪ್ರಭಾವ ಸೃಷ್ಟಿಯ ಮೇಲಿರುವ ಪ್ರತಿಯೊಂದು ಜೀವ ಜಂತುಗಳ ಮೇಲೆ ಬೀಳುತ್ತದೆ. ಗ್ರಹಣ ಕಾಲದಲ್ಲಿ ಅಶುಭ ಮತ್ತು ನಕಾರಾತ್ಮಕ ಶಕ್ತಿಗಳಲ್ಲಿ ವೃದ್ಧಿ ಕಾಣುತ್ತೆ. ಇದರ ಪರಿಣಾಮದಿಂದಾಗಿ ಅಶುಭ ಘಟನೆಗಳು ಸಹ ನಡೆಯುತ್ತವೆ. ಇವುಗಳ ಜೊತೆಗೆ jothishya ಶಾಸ್ತ್ರದ ಅನುಸಾರವಾಗಿ ಚಂದ್ರಗ್ರಹಣದ ಪ್ರಭಾವ ರಾಶಿಗಳ ಮೇಲೆ ಸಹ ಬೀಳುತ್ತದೆ. ಕೆಲವು ರಾಶಿಗಳಿಗಾಗಿ ಚಂದ್ರಗ್ರಹಣದ ಪ್ರಭಾವ ಶುಭ, ಇನ್ನೊಂದೆಡೆ ಕೆಲವು ರಾಶಿಗಳಿಗಾಗಿ ಚಂದ್ರಗ್ರಹಣದ ಕಾರಣದಿಂದಾಗಿ ಅಶುಭ ಸ್ಥಿತಿ ನಿರ್ಮಾಣಗೊಳ್ಳುತ್ತದೆ. ನಮ್ಮ ಪ್ರಾಚೀನ ಋಷಿಮುನಿಗಳಾಗಲಿ ವಿದ್ವಾಂಸರಾಗಲಿ ಮುಂಬರುವಂತಹ ಚಂದ್ರಗ್ರಹಣದ ಭಾಗ್ಯವನ್ನ ಮೊದಲೇ ನಿರ್ಧಾರ ಮಾಡ್ತಾ ಇದ್ರು. ಈ ಮಾತಿನ ಅರ್ಥ ಇಂದಿಗೂ ಸಹ ಪಂಚಾಂಗದ ಅಧ್ಯಯನ ಮಾಡಿ ಚಂದ್ರಗ್ರಹಣದ ತಿಥಿಯ ಬಗ್ಗೆ ಸುಲಭವಾಗಿ ತಿಳಿಯಬಹುದು. ಚಂದ್ರಗ್ರಹಣದ ಸಮಯದಲ್ಲಿ ನಮಗೆ ದೇವರ ದರ್ಶನ ಆಗೋದಿಲ್ಲ ಹಾಗೂ ಹಾಗಾಗಿ ಅಚಾನಕವಾಗಿ ಕತ್ತಲೆ ನಿರ್ಮಾಣ ಆಗಿರುತ್ತೆ. ಚಂದ್ರಗ್ರಹಣವಂತೂ ಒಂದು ಭೌಗೋಳಿಕ ಘಟನೆಯಾಗಿದೆ. ಯಾವಾಗ ಚಂದ್ರ ಮತ್ತು ಸೂರ್ಯನ ನಡುವೆ ಭೂಮಿ ಬರುತ್ತದೆಯೋ ಇಲ್ಲಿ ಸೂರ್ಯನ ಬೆಳಕು ಚಂದ್ರನಿಗೆ ಹೋಗಿ ತಲುಪೋದಿಲ್ಲ. ಈ ಸ್ಥಿತಿ ಗ್ರಹಣದ ಸ್ಥಿತಿಯಲ್ಲಿ ಬದಲಾಗುತ್ತೆ. ಶಾಸ್ತ್ರದಲ್ಲಿ ಈ ರೀತಿಯ ಒಂದು ಮಾತಿದೆ. ಚಂದ್ರಗ್ರಹಣದಂತಹ ಸಮಯದಲ್ಲಿ ರಾಹು ಕೇತುವನಂತಹ ಗ್ರಹಗಳ ಪ್ರಭಾವ ಕೂಡ ಬದಲಾಗುತ್ತೆ. ಹಾಗಾಗಿ ಎಲ್ಲ ರಾಶಿಯ ಜನರಲ್ಲಿ ಅವರ ಕುಂಡಲಿಯಲ್ಲಿ ಇರುವಂತಹ ಗ್ರಹಗತಿಗಳ ಅನುಸಾರವಾಗಿ ಅವರಿಗೆ ಗ್ರಹಣದ ಗ್ರಹ ನಕ್ಷತ್ರಗಳ ಫಲ ಸಿಗುತ್ತೆ. ಚಂದ್ರಗ್ರಹಣದ ಪ್ರಭಾವ ಅಂತೂ ಎಲ್ಲ ಗ್ರಹ ಸ್ಥಿತಿಗಳ ಮೇಲೆ ಬೀಳುತ್ತದೆ. ಹಾಗಾಗಿ ಕೆಲವು ಗ್ರಹಗಳು ಶುಭ ಪರಿಣಾಮ ಕೊಟ್ಟರೆ ಕೆಲವು ಅಶುಭ ಪರಿಣಾಮ ನೀಡುತ್ತವೆ. ಹಾಗಾಗಿ ಬೇರೆ ಬೇರೆ ರಾಶಿಯ ಜನರಿಗೆ ಅವರ ಗ್ರಹಗಳ ಅನುಸಾರವಾಗಿ ಶುಭ ಮತ್ತು ಅಶುಭ ಫಲಗಳು ದೊರೆಯುತ್ತವೆ. ಹಾಗಾಗಿ ಇಂದು ನಾವು ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಮೊದಲನೆಯ ಚಂದ್ರಗ್ರಹಣದ ಬಗ್ಗೆ ಮತ್ತು ಯಾವ ಯಾವ ರಾಶಿಯ ಮೇಲೆ ಗ್ರಹಣದ ಪ್ರಭಾವ ಹೇಗಿರುತ್ತೆ ಅಂತ ತಿಳಿದುಕೊಳ್ಳೋಣ. jothishya ಶಾಸ್ತ್ರದ ಅನುಸಾರವಾಗಿ ಕೆಲವು ರಾಶಿಗಳು ಹೀಗಿವೆ. ಅಂದ್ರೆ ಅವರಿಗಾಗಿ ವರ್ಷದ ಮೊದಲನೆಯ ಈ ಚಂದ್ರಗ್ರಹಣ ಶುಭ ಪರಿಣಾಮವನ್ನ ನೀಡ್ತಾ ಇದೆ. ಗ್ರಹಣದ ನಂತರ ಅವರ ಜೀವನದಲ್ಲಿ ದೊಡ್ಡ ಬದಲಾವಣೆಗಳು ಆಗುತ್ತವೆ.
ಆರ್ಥಿಕ ಸುಧಾರಣೆ ಆಗುತ್ತೆ. ಗ್ರಹಗಳ ಶುಭ ಸ್ಥಿತಿ ಇರುವ ಕಾರಣದಿಂದಾಗಿ ಜೀವನದಲ್ಲಿ ಬಂದಿರುವಂತಹ ಕಷ್ಟಗಳು ಅಂತ್ಯ ಆಗುತ್ತೆ. ಇಲ್ಲಿ ಇವರ ಒಳ್ಳೆಯ ಸಮಯ ಕೂಡ ಶುರುವಾಗಲಿದೆ. ಆದರೆ jothishya ವಿದ್ವಾಂಸರ ಅನುಸಾರವಾಗಿ ಕೆಲವು ರಾಶಿಯ ಜನರು ಕೆಲವು ಚಿಕ್ಕ ಪುಟ್ಟ ಕಷ್ಟಗಳನ್ನ ಎದುರಿಸಬಹುದು. ಒಂದು ವೇಳೆ jothishya ಶಾಸ್ತ್ರದ ಉಪಾಯಗಳನ್ನ ಮಾಡಿದ್ರೆ ಈ ಗ್ರಹಣದ ನಕಾರಾತ್ಮಕ ಪ್ರಭಾವವನ್ನ ಕಡಿಮೆ ಮಾಡಬಹುದು. ಅದರ ಬಗ್ಗೆನೂ ಈ ವಿಡಿಯೋದಲ್ಲಿ ಅಥವಾ ನಮ್ಮ ಚಾನೆಲ್ನಲ್ಲಿ ತಿಳಿಸ್ಕೊಡ್ತೀವಿ. ಎಲ್ಲದಕ್ಕಿಂತ ಮೊದಲು ಈ ವಿಡಿಯೋವನ್ನ ಲೈಕ್ ಮಾಡಿ, ನಿಮ್ಮ ಇಷ್ಟ ದೇವರ ಹೆಸರನ್ನ ಕಮೆಂಟ್ ಬಾಕ್ಸ್ನಲ್ಲಿ ಬರೆದು ಜೈಕಾರ ಹಾಕಿ. ವರ್ಷದ ಮೊದಲನೆಯ ಈ ಚಂದ್ರ ಗ್ರಹಣವು ಇವತ್ತು ಹದಿನಾಲ್ಕು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದನೇ ಶುಕ್ರವಾರದ ದಿನ ಹಿಡಿಯಲಿದೆ. ಸಾಮಾನ್ಯವಾಗಿ ಈ ಗ್ರಹಣ ಭಾರತದಲ್ಲಿ ನೋಡಲು ಸಿಗೋದಿಲ್ಲ. ಹಾಗಾಗಿ ಇದರ ಸೂತಕದ ಕಾಲ ಭಾರತದಲ್ಲಿ ಮಾನ್ಯತೆಗೆ ಬರೋದಿಲ್ಲ. ಯಾವಾಗ ಚಂದ್ರ ಗ್ರಹಣ ಕಾಣುತ್ತದೆಯೋ ಆಗ ಸೂತಕದ ಕಾಲವು ಶುರುವಾಗುತ್ತೆ. ಸೂತಕದ ಕಾಲದಲ್ಲಿ ಹಲವಾರು ನಿಯಮಗಳನ್ನ ಕಟ್ಟುನಿಟ್ಟಾಗಿ ಪಾಲಿಸಬೇಕಾಗುತ್ತೆ. ಇಲ್ಲವಾದರೆ ಚಂದ್ರಗ್ರಹಣದ ನಕಾರಾತ್ಮಕ ಪ್ರಭಾವ ಜೀವನದಲ್ಲಿ ಬೀಳ್ತಾ ಇರುತ್ತೆ. ಆದರೆ ಈ ಬಾರಿ ನೀವು ಭಯಪಡುವಂತಹ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಗ್ರಹಣದ ದರ್ಶನ ಆಗದೆ ಇರುವ ಕಾರಣದಿಂದಾಗಿ ಸೂತಕದ ಕಾಲದ ಸಮಯದಲ್ಲಿ ನಿಯಮಗಳನ್ನ ಪಾಲಿಸುವಂತಹ ಅವಶ್ಯಕತೆ ಇರೋದಿಲ್ಲ. ಆದರೆ ಇಲ್ಲಿ ಬೇಕಾದರೂ ಕೆಲವರು ಪಾಲಿಸಬಹುದು. ಇಲ್ಲಿ jothishya ಶಾಸ್ತ್ರದ ಉಪಾಯಗಳನ್ನ ಖಂಡಿತವಾಗಿಯೂ ನೀವು ಮಾಡಿರಿ. ಇವು ಆರ್ಥಿಕ ರೂಪದಲ್ಲಿ ನಿಮಗೆ ಲಾಭವನ್ನ ಕೊಡುತ್ತವೆ. ವರ್ಷದ ಮೊದಲನೆಯ ಚಂದ್ರಗ್ರಹಣ ಫಾಲ್ಗುಣ ಮಾಸದ ಹುಣ್ಣಿಮೆಯ ತಿಥಿಯಂದು ಇರುತ್ತೆ. ಈ ದಿನ ಹೋಳಿ ಹುಣ್ಣಿಮೆ ಹಬ್ಬವನ್ನ ಕೂಡ ಜನರೆಲ್ಲ ಕೂಡ ಆಚರಣೆ ಮಾಡ್ತಾ ಇರ್ತಾರೆ. ಇದಂತೂ ತುಂಬಾನೇ ಪವರ್ಫುಲ್ ಆಗಿರುವಂತಹ ಖಗ್ರಾಸ ಚಂದ್ರ ಗ್ರಹಣ ಆಗಿದೆ. ತುಂಬಾನೇ ಪ್ರಭಾವಶಾಲಿ ಗ್ರಹಣ ಅಂತಾನೆ ಹೇಳಬಹುದು. ಇಂತಹ ಅಪರೂಪವಾದ ಚಂದ್ರ ಗ್ರಹಣ ವರ್ಷದಲ್ಲಿ ಒಂದು ಬಾರಿಯಾದರೂ ಬಂದಿರುತ್ತೆ. ಇಲ್ಲಿ ಅಚಾನಕ್ಕಾಗಿ ಜೀವನದ ದಿಕ್ಕುಗಳು ಬದಲಾಗಬಹುದು. ಹಾಗಾಗಿ ಹೆಚ್ಚಿನ ಪ್ರಭಾವ ರಾಶಿಯಾಗಿ ರಾಶಿಗಳ ಮೇಲೆ ಬೀರುತ್ತೆ. ಹಾಗಾಗಿ ಇಲ್ಲಿ ಕೆಲವು ಎಚ್ಚರಿಕೆಗಳನ್ನ ವಹಿಸೋದು ತುಂಬಾನೇ ಮುಖ್ಯವಾಗಿರುತ್ತೆ. ಚಂದ್ರಗ್ರಹಣದ ಆರಂಭದ ಸಮಯವು ಹದಿನಾಲ್ಕು ಮಾರ್ಚ್ ಮುಂಜಾನೆ ಹನ್ನೊಂದು ಐವತ್ತೇಳು ನಿಮಿಷಕ್ಕೆ ಶುರುವಾಗಿಯೇ ಮಧ್ಯಾಹ್ನ ಒಂದು ಗಂಟೆ ಒಂದು ನಿಮಿಷಕ್ಕೆ ಇದರ ಮುಕ್ತಾಯ ಆಗುತ್ತೆ. ಚಂದ್ರಗ್ರಹಣದ ಸಮಯದಲ್ಲಿ ಕೆಲವು ಗ್ರಹಗಳು ವಕ್ರಿ ಅವ್ಯವಸ್ಥೆಯಲ್ಲಿ ಇರುತ್ತವೆ. ಹಾಗಾದ್ರೆ ಬನ್ನಿ, ಚಂದ್ರಗ್ರಹಣದ ಪ್ರಭಾವ ಯಾವ ಯಾವ ರಾಶಿಯ ಮೇಲೆ ಯಾವ ರೀತಿ ಇರುತ್ತೆ ಅನ್ನೋದನ್ನ ತಿಳಿದುಕೊಳ್ಳೋಣ. ಎಲ್ಲದಕ್ಕಿಂತ ಮೊದಲನೆಯದಾಗಿ ಅದೃಷ್ಟಶಾಲಿ ರಾಶಿಯು ಕನ್ಯಾ ರಾಶಿ. ಈ ಸಮಯ ಕನ್ಯಾ ರಾಶಿಯ ಜನರಿಗಾಗಿ ತುಂಬಾನೇ ಅನುಕೂಲಕರವಾಗಿರುತ್ತೆ. ಗೌರವ ಘನತೆಯಲ್ಲಿ ವೃದ್ಧಿಯ ಸಂಕೇತವನ್ನ ಕೂಡ ಇದು ತೋರಿಸ್ತಾ ಇರುತ್ತೆ. ಆರ್ಥಿಕ ದೃಷ್ಟಿಕೋನದಿಂದ ಇದು ನಿಮಗೆ ತುಂಬಾ ಲಾಭವನ್ನ ನೀಡುವಂತಹ ಗ್ರಹಣ ಆಗಿದೆ. ನಾಲ್ಕು ದಿಕ್ಕುಗಳಿಂದ ಧನಪ್ರಾಪ್ತಿಯ ಮಾರ್ಗ ತೆರೆಯಲಿದೆ. ಕನ್ಯಾ ರಾಶಿಯ ಜನರಿಗೆ ಕುಟುಂಬದವರ ಪ್ರೀತಿ ಕೂಡ ಸಿಗಲಿದೆ. ಜೀವನ ಸಂಗಾತಿಯೊಂದಿಗೆ ಇರುವಂತಹ ಸಂಬಂಧವು ಸುಧಾರಣೆಯನ್ನ ಕಾಣಲಿದೆ. ಇಲ್ಲಿ ನಿಮ್ಮ ಸಿಟ್ಟಿನ ಮೇಲೆ ಸ್ವಲ್ಪ ನಿಯಂತ್ರಣ ಇಡೋದು ತುಂಬಾನೇ ಮುಖ್ಯವಾಗಿದೆ. jothishya ವಿದ್ವಾಂಸರ ಅನುಸಾರವಾಗಿ ಅಧಿಕ ಧನ ಪ್ರಾಪ್ತಿಯ ಯೋಗ ಕೂಡ ಇದ್ದು ಸ್ನೇಹಿತರ ಸಹಯೋಗ ಕೂಡ ನಿಮಗೆ ಸಿಗಲಿದೆ. ಮುಂದಿನ ಅದೃಷ್ಟ ರಾಶಿಯು ಮಿಥುನ ರಾಶಿ. ವರ್ಷದ ಮೊದಲನೆಯ ಚಂದ್ರ ಗ್ರಹಣ ಮಿಥುನ ರಾಶಿಯವರಿಗಾಗಿ ಸೌಭಾಗ್ಯವನ್ನ ತರಲಿದೆ. ಈ ಸಮಯ ನಿಮಗೆ ಅತ್ಯಂತ ಶುಭವಾಗಿರುತ್ತದೆ. ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನ ಕಾಣುತ್ತೀರಾ. ನಿಮ್ಮ ಭಾಗ್ಯವು ಎಲ್ಲ ಕೆಲಸ ಕಾರ್ಯಗಳಲ್ಲಿ ಸಾಥ್ ಕೊಡುತ್ತೆ. ನೀವು ಯಾವುದೇ ರೀತಿ ದೊಡ್ಡ ಕಾರ್ಯ ಮಾಡಿದ್ರು, ವ್ಯಾಪಾರ ಮಾಡಿದ್ರು ಲಾಭಗಳನ್ನ ಕಾಣ್ತೀರಾ. ಆದ್ರೆ ಯಾವುದೇ ಕಾರ್ಯಗಳನ್ನ ಮಾಡುವಾಗ ಯೋಚನೆ ಮಾಡಿಕೊಂಡು ಮಾಡಿರಿ. ತುಂಬಾ ದಿನಗಳಿಂದ ನಿಂತಿರುವಂತಹ ಕಾರ್ಯಗಳು ಕೂಡ ಪೂರ್ಣಗೊಳ್ಳುತ್ತವೆ. ಕಾರ್ಯಕ್ಷೇತ್ರಗಳಲ್ಲಿ ಲಾಭಗಳನ್ನ ಕಾಣುತ್ತೀರಾ. ಇಲ್ಲಿ ಯಾವುದಾದರೂ ಒಳ್ಳೆಯ ಹೊಸ ಕಾರ್ಯಗಳನ್ನ ಶುರು ಮಾಡಬಹುದು. ಹೊಸ ವಸ್ತುಗಳ ಖರೀದಿಗಾಗಿ ಇದು ಒಳ್ಳೆಯ ಸಮಯ ಆಗಿರುತ್ತದೆ. ತಿನ್ನುವಂತಹ ಕುಡಿಯುವಂತಹ ವಸ್ತುಗಳಲ್ಲಿ ಸ್ವಲ್ಪ ಗಮನ ಹರಿಸೋದು ಒಳ್ಳೆಯದು. ಲೈಫ್ ಸ್ಟೈಲ್ನಲ್ಲಿ ಚೇಂಜಸ್ ಕಾಣಲು ಸಿಗುತ್ತೆ. ಗಂಡ ಹೆಂಡತಿಯ ನಡುವೆ ಸಂಬಂಧ ಗಟ್ಟಿಯಾಗಿರುತ್ತೆ. ಮನೆಯ ವಾತಾವರಣ ಶಾಂತಿಯಿಂದ ಕೂಡಿರಲಿದೆ. ಆರೋಗ್ಯದಲ್ಲಿ ವೃದ್ಧಿಯಾಗುವ ಯೋಗ ಕೂಡ ಇರುತ್ತೆ. ಮುಂದಿನ ಅದೃಷ್ಟಶಾಲಿ ರಾಶಿ ಕುಂಭರಾಶಿಯು ಜನರ ಬಗ್ಗೆ ಹೇಳೋದಾದ್ರೆ ಈ ಗ್ರಹಣ ಅತ್ಯಂತ ಶುಭವಾಗಲಿದೆ. ತುಂಬಾನೇ ಅದ್ಭುತ ಅಂತಾನೆ ಹೇಳಬಹುದು. ದೊಡ್ಡ ಒಳ್ಳೆಯ ಬದಲಾವಣೆ ಕಾಣಲಿದೆ. ಮನೆಯ ಜನರೊಂದಿಗೆ, ಕುಟುಂಬದವರೊಂದಿಗೆ ಶಾಂತಿಯಿಂದ ವ್ಯವಹಾರ ನಡೆಸಬೇಕು. ಯಶಸ್ಸು ಸಿಕ್ಕ ನಂತರವೂ ನೀವು ಗರ್ವವನ್ನ ತೋರಬಾರದು. ಎಲ್ಲರಿಂದ ಗೌರವ ಘನತೆ ಸಿಗುತ್ತದೆ ಮತ್ತು ನಿಮ್ಮ ಜೀವನದಲ್ಲಿ ಆಧ್ಯಾತ್ಮಿಕ ಬದಲಾವಣೆಗಳು ನೋಡಲು ಸಿಗುತ್ತವೆ. ಮನಸ್ಸು ಈಶ್ವರನ ಸಾನ್ನಿಧ್ಯದಲ್ಲಿ ಇರುವುದು. ನಿಮ್ಮ ಮೂಲಕ ಧಾರ್ಮಿಕ ಕಾರ್ಯಗಳು ಕೂಡ ನಡೆಯುತ್ತವೆ. ಇದರಿಂದ ಜನರ ಹೊಗಳಿಕೆ ಕೂಡ ನಿಮಗೆ ಸಿಗುತ್ತೆ. ಆರ್ಥಿಕ ರೂಪದಲ್ಲೂ ಈ ಸಮಯ ನಿಮಗೆ ಅನುಕೂಲಕರವಾಗಿರುತ್ತೆ. ನೌಕರಿಯಾಗಲಿ ಬಿಸ್ನೆಸ್ ಆಗಲಿ ಅದರಲ್ಲಿ ನೀವು ವೃದ್ಧಿಯನ್ನ ಕಾಣುತ್ತೀರಾ. ಮಿತ್ರರಿಂದ ಸಹಾಯ ಕೂಡ ಸಿಗಲಿದೆ. ಮುಂದಿನ ಅದೃಷ್ಟಶಾಲಿ ರಾಶಿಯು ಕರ್ಕ ರಾಶಿ. ಕರ್ಕ ರಾಶಿಯ ಜನರಿಗೆ ಗ್ರಹಣ ಶುಭ ಫಲಗಳನ್ನ ನೀಡಲಿದೆ. ಚಂದ್ರಗ್ರಹಣದ ಕಾರಣದಿಂದಾಗಿ ಧನ ಸಂಪತ್ತಿನಲ್ಲಿ ವೃದ್ಧಿಯಾಗುವ ಯೋಗ ಇದೆ. ಸಮಾಜದಲ್ಲಿ ಗೌರವ ಘನತೆ ಹೆಚ್ಚಾಗುತ್ತೆ. ಕುಟುಂಬದಲ್ಲಿ ಕೆಲವು ವಿಚಾರಗಳ ಕಾರಣ ಮನಸ್ತಾಪಗಳಾಗಬಹುದು. ಆದ್ರೆ ಈ ಕಷ್ಟಗಳು ಬೇಗನೆ ದೂರ ಆಗಲಿವೆ. ಇಲ್ಲಿ ಸಿಟ್ಟನ್ನು ನೀವು ಮಾಡಿಕೊಳ್ಳಬಾರದು, ವಿವೇಕವನ್ನ ಕಳೆದುಕೊಳ್ಳಬಾರದು. ಜೊತೆಗೆ ಹಿರಿಯರ ಆಶೀರ್ವಾದ ಕೂಡ ಸಿಗಲಿದೆ. ಜಮೀನು ಪ್ರಾಪರ್ಟಿ ಖರೀದಿ ವಿಷಯದಲ್ಲಿ ಲಾಭಗಳನ್ನ ಹೊಸ ಕಾರ್ಯಗಳನ್ನ ನೀವು ಮಾಡಬಹುದು. ನಿಮಗೆ ಈ ಸಮಯ ಉತ್ತಮವಾಗಿರುತ್ತೆ. ಜೊತೆಗೆ ಪ್ರಯಾಣಗಳನ್ನ ಮಾಡಬಹುದು. ಕುಟುಂಬದವರು ಹಾಗೂ ಸ್ನೇಹಿತರೊಂದಿಗೆ ನೀವು ದೂರದ ಪ್ರಯಾಣ ಕೂಡ ಮಾಡಬಹುದಾಗಿದೆ. ನಿಮ್ಮ ಏಕಾಗ್ರತೆ ಕೂಡ ಹೆಚ್ಚಾಗಲಿದೆ. ಭಾಗ್ಯವು ನಿಮಗೆ ಸಾಥ್ ಕೊಡಲಿದೆ. ಈ ರೀತಿಯಾಗಿ ಈ ರಾಶಿಯ ಜನರ ಮೇಲೆ ಶುಭ ಪರಿಣಾಮ ನೋಡಲು ಸಿಗುತ್ತೆ. ಉಳಿದ ರಾಶಿಗಳಲ್ಲಿ ಮಿಶ್ರ ಫಲ ಇರುತ್ತೆ. ನಿಮ್ಮ ರಾಶಿ ಯಾವುದು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಖಂಡಿತ ಬರೆದು ತಿಳಿಸಿ. ಹಾಗೆ ಈ ವಿಡಿಯೋವನ್ನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಧನ್ಯವಾದಗಳು.